ನೋಡಿ ಏನು ಐಡಿಯಾ ಕೊಡ್ತಾ ಇದ್ದಾನೆ. ನನಗೆ ಬರಲ್ಲ ಬಿಡ, ನಾನು ಎಷ್ಟೆಷ್ಟು ಹೇಳಿ ನೀನು ಮಾಡಲ್ಲ ಫ್ರ್ಯಾಂಕು. ನೋಡೋಣ. Happy birthday to you.
Mysore silk saree.
Hi friends, welcome to my channel. Friends, ನಾನಿವತ್ತು ಚಿಕ್ಕಪೇಟೆಗೆ ಬಂದಿದ್ದೀನಿ. ಚಿಕ್ಕಪೇಟೆಯಲ್ಲಿ ಒಂದಷ್ಟು ಐಟಮ್ಸ್ ಬೇಕಾಗಿತ್ತು, ಅದಕ್ಕೆ ಬಂದಿದ್ದೀನಿ. ಈಗ ವರಮಹಾಲಕ್ಷ್ಮಿ ಹಬ್ಬ ಹಾಗೆ ಮದುವೆ ಸೀಸನ್ ಬೇರೆ ಅಲ್ವಾ, ಅದಕ್ಕೆ ಒಂದು ಮದುವೆ ಆರ್ಡ್ರ್ ಇತ್ತು. ಅದಕ್ಕೆ ಒಂದು ಸ್ವಲ್ಪ ಬೀಡ್ಸು ಅದೆಲ್ಲ ಒಂದು ಸ್ವಲ್ಪ ಐಟಮ್ಸ್ ಬೇಕಾಗಿತ್ತು. ಹಾಗಾಗಿ ನಾನು ಚಿಕ್ಕಪೇಟೆಗೆ ಹೋಗಿದ್ದೆ. ಅಲ್ಲಿ ರೋಡ್ ಸೈಡಲ್ಲಿ ನೋಡಿ, ಇಲ್ಲಿ ಒಂದು ಅಂಗಡಿ ಐತಲ್ವ, ಅಲ್ಲಿ ಒಂದು ಫ್ಲವರ್ ಅಂಗಡಿ ಸಿಕ್ತು. ತುಂಬ ಇಷ್ಟ ಆಯಿತು ಫ್ಲವರ್ಸ್ ಎಲ್ಲನೂ. ನೋಡಿ, ವರಮಹಾಲಕ್ಷ್ಮಿಗೆ ತುಂಬ ಚೆನ್ನಾಗಿರುತ್ತೆ, ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ಬೋದು ಇದು. ಇಷ್ಟ ಆಯಿತು ಅಂದ್ಬಿಟ್ಟು ನೋಡ್ತಾ ನಿಂತ್ಕೊಂಡೆ. ಆದರೆ ತಗೊಂಡಲಿಲ್ಲ, ಯಾಕಂದರೆ ನಮ್ಮದು ಇವತ್ತೊಂದು ಸ್ವಲ್ಪ ಲಗೇಜ್ ಇತ್ತು. ಹಾಗಾಗಿ ಇದನ್ನು ತಗೊಂಡೋಗೋದಕ್ಕಾಗಲ್ಲ ಅಂತೇಳ್ಬಿಟ್ಟು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಬಂದರೆ ತಗೊಂಡೋಗ್ಬೋದು ಅಂತೇಳಿ ನಾನು ತಗೊಂಡಿಲ್ಲ, ವಾಪಸ್ ಬಂದೆ. ಆದರೆ ಫ್ಲವರ್ಸ್ ಅಂದರೆ ತುಂಬ ಇಷ್ಟ ಆಯಿತು. ಕಲರ್ ಕಾಂಬಿನೇಷನ್ ನೋಡಿ, ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿತ್ತು. ಇಷ್ಟ ಆಯಿತು ಅಂತ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಹಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಮಗೂ ಒಂದು ಐಡಿಯಾ ಸಿಗುತ್ತಲ್ವ, ಏನಾದರೂ ಡೆಕೋರೇಷನ್ ಮಾಡಬೇಕು ಅಂದರೆ ಅಂತ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಫ್ರೆಂಡ್ಸ್ ನೋಡಿ, ಫ್ಲವರ್ಸು ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮಗೂ ಇಷ್ಟ ಆಯಿತು, ಇಷ್ಟ ಆದರೆ ಹೋಗಿ ತಗೊಳ್ಳಿ. ನೋಡಿ, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆಲ್ಲ ಯೂಸ್ ಮಾಡ್ಬೋದು. ಇದು ಬಂದು ನನಗೆ ತೌಸಂಡ್ ಟೂ ಹಂಡ್ರೆಡು ಮತ್ತು ತೌಸಂಡ್ ಫೋರ್ ಹಂಡ್ರೆಡು, ತೌಸಂಡ್ ಏನೋ ಹೇಳಿದ್ರು. ನೋಡಿ, ಒಂದು ಸ್ವಲ್ಪ ಬಾರ್ಗಿಂಗ್ ಮಾಡಿದ್ರೆ ಕೊಡ್ತಾರೇನೋ ಗೊತ್ತಿಲ್ಲ, ಅದು ಕೂಡ ನಾನು ರೇಟ್ ಮಾತ್ರ ಕೇಳಿದೆ, ಆದರೆ ಕಡಿಮೆ ಕೊಡ್ತಾರಾ ಇಲ್ವಾ ಅಂತ ಏನೂ ಕೇಳ್ಕೊಳಕ್ಕೆ ಆಗಿಲ್ಲ. ಯಾಕಂದರೆ ನಾನು ತಗೊಳ್ಳೋ ಹಾಗಿದ್ದರೆ ಕೇಳ್ತಾಯಿದ್ದೆ, ಯಾಕೆ ತಗೊಂಡ್ಲಿಲ್ವಲ್ಲ, ನೆಕ್ಸ್ಟ್ ಟೈಮ್ ಬಂದಾಗ ನಾ ತಗೊಳ್ಳೋಣ ಅಂತೇಳ್ಬಿಟ್ಟು ಸುಮ್ಮನೆ ನೋಡ್ಕೊಂಡು ಬಂದುಬಿಟ್ಟೆ, ಪ್ರೈಸ್ ಮಾತ್ರ ಕೇಳಿಕೊಂಡು. ಆಮೇಲೆ ಅಂದ್ಕೊಂಡೆ ಕೇಳಬೇಕಾಗಿತ್ತು, ಒಂದು ರೇಟ್ ಕಡಿಮೆ ಕೊಡ್ತಾಯಿದ್ರಾ ಇಲ್ವಾ ಅಂತ ಅಂತ ಅಂದ್ಕೊಂಡೆ. ಆದರೆ ಮುಂದಕ್ಕೆ ಬಂದುಬಿಟ್ನಲ್ಲ, ಮತ್ತು ಇನ್ನೇನು ಹೋಗೋದು ಅಂದ್ಬಿಟ್ಟು ಸುಮ್ಮನೆ ಆದೆ. ನೋಡೋಣ, ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಅದೊಂದು ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಆದರೆ ತಗೊತೀನಿ, ಇಲ್ಲ ಅಂದರೆ ಇಲ್ಲ, ತಗೊಳ್ಲೇಬೇಕಂತೇನಿಲ್ಲ. ಫ್ರೆಂಡ್ಸ್, ಹಾಗೆ ಇವತ್ತು ನೋಡಿ ಶನಿವಾರ, ಶ್ರಾವಣ ಶನಿವಾರ, ಅದಕ್ಕೆ ಬೆಳಗ್ಗೆನೇ ಎಲ್ಲ ಪೂಜೆ ಎಲ್ಲ ಆಯಿತು. ಈಗ ಸಂಜೆ ಪೂಜೆನೂ ಆಯಿತು. ಹಾಗೆ ಇವತ್ತು ಗೌತಮ್ ಬರ್ಡೇ ಇದೆ, ಅದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
Hi guys, welcome back to our channel. So ಇವತ್ತು ಗೌತಮ್ದು ಬರ್ಡೇ ಇದೆ. ಬರ್ಡೇ ಸೆಲೆಬ್ರೇಷನ್ ಒಂದು ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದೀವಿ. ನೋಡಿ, ಬರ್ಡೇ ಬಾಯ್ ಇಲ್ಲ ಇದ್ದಾನೆ. Happy birthday Gautam. ಸ್ವಲ್ಪ ಜೋರಾಗಿ ಮಾತಾಡು. ಏನು ಹೇಳಕ್ಕೆ ಇಷ್ಟಪಡ್ತೀರಾ?
No comments.
ಹೆಂಗನ್ಸಿದೆ birthday vibe? Normal day, normal day ಅಷ್ಟೇ. ಬನ್ನಿ ಈ ಸೈಡು ನಿಮ್ಮ ಔಟ್ಫಿಟ್ ಸ್ವಲ್ಪ ತೋರಿಸಿರಾ.
ನೋಡಿ ಗೈಸ್, ಇದು ನಾನು ಸೆಲೆಕ್ಟ್ ಮಾಡಿದ್ದು ನನ್ನ ಕಡೆಯಿಂದ ಗೌತಮ್ಗೆ ಗಿಫ್ಟು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇಷ್ಟ ಆಯ್ತಾ ಗೌತಮ್ ನಿಜವಾಗ್ಲೂ? ಸೊ ಎರಡು ಚಿ ಇಬ್ಬರು ವಿ ಐ ಪಿಸ್ ಇದ್ದಾರೆ ಇಲ್ಲಿ ನೋಡಿ. V I P number one, V I P number two. Hi, ಯಾಕ್ರೋ ಬಚ್ಚಿಕೊಳ್ತಾ ಇದ್ದೀರಾ? ಆ ಬನ್ನಿ ಇಲ್ಲಿ. ನೋಡಿ ಗೈಸ್, ಬಚ್ಚಿಕೊಳ್ತಾ ಇದ್ದಾರೆ ಇಬ್ರು. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟು ನಾಚಿಕೆನೋ ನಮ್ಮ ಹುಡುಗರಿಗೆ. ಸಮ ಪಲಾವ್ ಎಲ್ಲ ರೆಡಿ ಮಾಡಿದ್ದಾರೆ ಇಲ್ಲಿ. ಇನ್ನು ವಿಸಿಲ್ ಆಗಬೇಕು. ನೋಡಿ, ಮೊಸರು ಬಜ್ಜಿ ಇದೆ ಇಲ್ಲಿ. ಪಲಾವಿನ ಇವಾಗ ಕುಕ್ಕರ್ ಕೂಗಿದೆ ಅನಿಸುತ್ತೆ. ಜಾಮೂನ್, ಇದರಲ್ಲಿ ಪಾಯಸ, ಸಬ್ಬಕ್ಕಿ ಪಾಯಸ ಮಾಡಿದ್ದಾರೆ. ಇಲ್ಲೇನೋ ಟಾಪಿಕ್ ಬಗ್ಗೆ ಡಿಸ್ಕಷನ್ ಆಗ್ತಿದೆ, ಕೇಳೋಣ ಬನ್ನಿ. ಏ ಏನ್ರೋ ಏನೋ ಮೈಸೂರು ಸಿಲ್ಕ್ ಸ್ಯಾರಿ ಅಂತ ಇದ್ದೀರಾ, ಏನು ಸಮಾಚಾರ?
ಬರ್ತಡೆ ಅದಕ್ಕೆ ಅವನಿಗೆ ವಾಪಸ್
ಗೌತಮ್ಗೆ ಗಿಫ್ಟ್ ಯಾರು ತಂದಿರೋದು? ಅವನು ಮೈಸೂರು ಸಿಲ್ಕ್ ಸ್ಯಾರಿ ತಂದಿದ್ದಾನೆ ನೋಡಿ, ಅವ್ನು ಹೇಳ್ತಾ ಇದ್ದಾನೆ ಪ್ರಣವ್ ಪ್ರಣವ್ ಹೇಳ್ತಾ
ಅದು ವಾಪಸ್ ಅವನಿಗೆ ಕೊಟ್ಬಿಡ್ತೀನಿ.
ಗೌತಮ್ ಇವಾಗ ಮೈಸೂರು ಸಿಲ್ಕ್ ಸ್ಯಾರಿ ಕೊಟ್ರೆ ಉ- ಉಟ್ಕೊಂಡು ಒಂದು ರ್ಯಾಂಪ್ ವಾಕ್ ಮಾಡ್ತಾನೆ.
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ರ್ಯಾಂಪ್ ವಾಕ್ ಮಾಡ್ತಾನೆ.
ಮೈಸೂರು ಸಿಲ್ಕ್ ಸ್ಯಾರಿ ಹೆಂಗೂ ನಾಲ್ಕು ನಾಲ್ಕು ಬರುತ್ತೆ ಇಸ್ಕೊಡು. ನೀನು ಉಟ್ಕೊಂಡಿಲ್ಲ, ನಾನು
ಸೀರೆ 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 ನೋಡಿ, ಭೂಮಿ ಸೀರೆ ಸ್ಯಾರೀಸ್.
ಬರೀ ಡೌಗಳು, ಬರೀ ಡೌಗಳು.
ಗೌತಮ್ ಏನು ಗೌತಮ್ ಹಿಂಗಾಗೋಯ್ತು, ಸ್ಯಾರಿ ಕೊಡ್ತಾ ಇದಾರೆ ನಿಂಗೆ.
ಸೀರೆ ಇರಲ್ಲ, ಬಟ್ಟೆ ಇರುತ್ತೆ.
ಬರೀ ಇಂಥದೆಯಾ?
ಬಟ್ಟೆ.
ಪಣಾವ್ ಏನ್ ಪಣಾವ್ ಸಮಾಚಾರ?
ಇಲ್ಲ.
ಏನಿಲ್ವಾ? ಬಾ ಇಲ್ಲಿ, ಕ್ಯಾಮ್ರಾಯಿಂದ ಯಾಕೆ ಹೈಡ್ ಆಗ್ತಿದ್ಯಾ?
White colour ಏನಿದೆ?
I don't know.
ಹೌದಾ, ಆಯ್ತು, ತೋರಿಸ್ತೀನಿ ಬಿಡು, ತೋರಿಸ್ತೀನಿ.
ಆಲ್ಮೋಸ್ಟ್ ಇವಾಗೆಲ್ಲ ಬರ್ತಾರೆ ಗೈಸ್ ಏಯ್ಟ್ ತರ್ಟಿಗೆ. ಎಲ್ಲ ರೆಡಿಯಾಗಿದೆ. ಹಾಗೆ ಇನ್ನೊಂದು ಮರ್ತು ಬಿಟ್ಟೆ, ಇಲ್ಲಿ ನೋಡಿ.
ಸ್ನೇಕ್ ಪ್ರಾಂಕ್ ಮಾಡಕ್ಕೆ.
ಪ್ರ್ಯಾಂಕ್ ಮಾಡೋದಕ್ಕೆ ಇವರು ಅವನು ಸೇರಿಕೊಂಡು ಇಲ್ಲಿ ತಗ್ಲಾಕಿದ್ದಾರೆ. ನೋಡೋಣ ಪ್ರ್ಯಾಂಕ್ ಆಗ್ತಾರಾ ಅಂತ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಇಲ್ಲಿ ತಗ್ಲಾಕಿದ್ರೇನೆ ನೋಡೋದಕ್ಕೆ ಹೆಂಗೆ ಅನ್ಸಿದೆ ನೋಡಿ ಅದು.
ಭಯ ಬಿದ್ದ ನಿಮ್ಮ ಅಮ್ಮ, ನನಗಂತೂ ಗೊತ್ತಿಲ್ಲ, ನಾನು ನಿನ್ ಮೇಲೇನೆ ಹೇಳೋದು.
ಗೌತಮಣ್ಣ, ಗೌತಮಣ್ಣ.
ನೀನ್ ಏ ಯಾರಿದು ನಿಂಗೆ ಗಂಟಾಕಿರೋದು? ಬಾಗ್ಲೇನು ಕ್ಲೋಸ್ ಮಾಡ್ತೀವಿ ನಾವು, ಅದನ್ನ ಅಲ್ಲಾಕ್ಬಿಟ್ರೆ
ಆಂಟಿ ಅಲ್ಲೇನೋ ಐತೆ ಅಂತ ನೋಡಿ ಅಂದ್ಬಿಟ್ಟು ಅಲ್ಲಿ ನೋಡ್ಸ್ಬಿಡೋದು, ಭಯ ಆಗುತ್ತೆ ಅಷ್ಟೇ.
ಏ ಅಲ್ಲಿಂದ ಇಲ್ಲಿ ಇಬ್ಬರಾಗಿತ್ತು, ಹಿಂಗೆ ತೊಳ್ಬೋದಾಗಿತ್ತು. ಅಲ್ಲಿಂದ ಕಿಟಕಿ ಓಪನ್ ಮಾಡ್ಬಿಟ್ಟು ಅ- ಹಂಗೆ ಹಿಂಗೆ ಇಕ್ಬಿಟ್ಟು ಹಂಗೆ.
ಮಾಡೋಣ ಎಳೆಯೋದು. ಅಮ್ಮ ಕಿಟಕಿಯಲ್ಲಿ ಇಕ್ಬಿಟ್ಟು ಎಳೆಯೋದಂತ ಎಳೆಯೋಣ ಹಂಗೆ.
ಹಾ, ಅಲ್ಲಿ ಆಚೆಯಿಂದ ಹಿಂಗ್ ತಳ್ಳೋದು.
ಏ ಅಲ್ಲಿ ಕಿಟಕಿ ತೆಗಿಯಕ್ಕಾಗಲ್ಲ.
ಅವೆಲ್ಲ ಎತ್ಬೇಕು, ಬೇಡ ಬೇಡಪ್ಪು.
ಆಚೆ ಏನೇನಾಯ್ತಲ್ಲ.
ಆ, ಆಚೆ.
ಅದು ಎಷ್ಟು ಸುತ್ತುಗಳು ಹಾಕಿದ ನೋಡಿ ಗೈಸಿನು.
ಅದು ಅವಳು ಹಾಕಿದ್ದು.
ಗೌತಮ್ ಏನು ಬೆಳ್ಳ ಕಾಣಿಸ್ತಾ ಇದೆಯಾ? ಆ ಯಾವ
ಇದಾದ್ರೆ ಒಂದು ಐಡಿಯಾ ಐತೆ ನಮ್ಮ ಹತ್ರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಸೋಪ್ ಯೂಸ್ ಮಾಡ್ತಾ ಇದೆಯಾ ಗೌತಮ್?
ಇದೇ ಮಾತ್ರ ಒಂದು ಐಡಿಯಾ ಐತೆ.
ಯಾವ ಸೊಪ್ಪು?
ಒಂದು ಬುಕ್ ಒಳಗಡೆ ಹಾಕ್ಬಿಡ್ತು.
ಒಂದು ಸೋಪ್ ಇದ್ರೆ ಸ್ನಾನ ಮಾಡ್ತೀಯಾ?
ಬುಕ್ ಒಳಗಡೆ ಬುಕ್ಕು ಬುಕ್ ಒಳಗಡೆ ಹಾಕ್ಬಿಡೋಣ.
ಗೌತಮ್ ಕಟಿಂಗ್ ತೋರ್ಸು. ಗೌತಮ್ ಬರ್ತಡೆಗೆ ಅಂದ್ಬಿಟ್ಟು ಕಟಿಂಗ್ ಮಾಡಿಸ್ಕೊಂಡಿದ್ದಾನೆ, ನಮಗ್ ಗೊತ್ತೇ ಇಲ್ಲ.
ಪ್ರಣವ್ ಬುಕ್ ಒಳಗಡೆ ಬುಕ್ ಒಳಗಡೆ ಸ್ನೇಕು ಬುಕ್ ಒಳಗಡೆ ಸ್ನೇಕ್ ಹಾಕೋಣ.
ಇಲ್ಲೆಲ್ಲ ಬೋಡ್ಸ್ಬಿಟ್ಟಿದ್ದಾನೆ, ಇಲ್ಲಿ ಮಾತ್ರ ಹಂಗೆ ಇಟ್ಟವನೆ.
ಬುಕ್ ಒಳಗಡೆ
ಅವನೇನಕ್ಕೆ ಮಾಡ್ಸಿದಾನೆ ಅಂತ ನಮ್ಗೆ ನೆನಪೇ ಇಲ್ಲ
ರೇವತಿ
ಬುಕ್ ಒಳಗಡೆ ಸ್ನೇಕ್ ಹಾಕ್ಬಿಡೋಣ.
ಬರ್ತಡೆ ಅನ್ನೋದು.
ಬುಕ್ ಒಳಗಡೆ ಬುಕ್ ಎತ್ಕೊಬರೋದು, ಆಮೇಲೆ ಎತ್ಕೊಳ್ಳೋದು ಹಿಂಗೆ.
ಅಣ್ಣ, ಗೆಸ್ ಮಾಡು, ಗೆಸ್.
ಓಕೆ ಗೈಸ್, ಎಲ್ಲರೂ ಬಂದ್ಮೇಲೆ ಸಿಗೋಣ.
ನಾನು ಅವಾಗಿಂದ ಗಿಫ್ಟ್ನ ಗೆಸ್ ಮಾಡು ಗೆಸ್ ಮಾಡು ಅಂತ ಇದ್ದಾನೆ.
ಬುಕ್ ಬುಕ್ಕು ಅಲ್ಲಿ ಪಕ್ಕೋರು.
ಏ ಧನುಷ್ ಕೈಲಿ ಕೊಡೋ, ಅವನ ಬ್ಯಾಗಲ್ಲಿ ಇಟ್ಕೊಂಡು.
ನೋಡಿ ಇವರು ಸ್ನೇಕ್ ಫ್ರ್ಯಾಂಕ್ ಮಾಡೋದಕ್ಕೆ ಏನೇನು ಸರ್ಕಸ್ ಮಾಡ್ತಾ
ಇದು ನಾನು ಐಡಿಯಾ ಕೊಟ್ಟಿದ್ದೀನಿ.
ನಿನ್ ಫೇವ್ರೇಟ್ ಕಲರ್
ಇದ್ದಾರಪ್ಪ ದೇವ್ರೇ. ನೋಡಿ,
ಸೇಮ್ ಹಾಕೋದು.
ಒಂದು ಐದು ನಿಮಿಷ ಸುಮ್ಮನೆ ಇರ್ತಾ ಇಲ್ಲ. ಆ ಕಡೆ ಈ ಕಡೆ ಓಡಾಡೋದು, ಆ ಕಡೆ ಈ ಕಡೆ ಓಡೋದು, ಏನೇನೋ ಪ್ಲ್ಯಾನ್ ಮಾಡ್ತಾರೆ. ಏನು ಮಾಡ್ತಾರೆ? ಯಾರಿಗೆ ಬಯಸ್ತೀರೋ? ಯಾರು ಬ ಯಾರಿಗೆ ಬಯಸ್ತೀಯೋ?
ರೂಪ ದೊಡ್ಡಮ್ಮಗೆ, ಉಮಾತೆಗೆ.
ಸೀರೆ ಬಾಕ್ಸ್ ಅಲ್ಲ, ನಿಮಗೋಸ್ಕರ ಸೀರೆ ತಂದಿದ್ದೀನಿ.
ಭಯ ಬಿದ್ದರೆ ನಂಗೆ ಗೊತ್ತಿಲ್ಲ. ಹಾಂ, ಪ್ರಣವ್ ಮೇಲೇನೆ ಹೇಳೋದು ನಾನು. ಹಾಂ, ಹ್ಞೂ,
ಶೋಭಾ ಕೊಡು.
ಸವತೆ ಆ ಸೀರೆ ಬಾಕ್ಸ್ ರೆಡಿ ಇತ್ತ ನಾನು ಅದು ಸ್ನೇಕ್ ರೂಪ ಅಂತ ನಿಂಗೆ ಸ್ಯಾರಿ ನಿಂಗೆ ರೂಪ ಅಂತ ನಿಂಗೆ ಸ್ಯಾರಿ ತಂದಿದ್ದೆ ಅಮ್ಮ ಅಂತ.
ಏನಪ್ಪ? ಹಾಂ, ಯಾರಿಗೆ ಕೊಡ್ತೀಯ?
ರೂಪ ಅಂತ ಹಿಂಗೆ ತೆಗೆಯುತ್ತೆ.
ನೋಡಿ ಏನು ಐಡಿಯಾ ಕೊಡ್ತಾ ಇದ್ದಾನೆ
ನಾನು ಕೊಟ್ಟಿದ್ದೆ.
ಗೈಸ್, ಆಗ್ಲಿಂದ ಧನುಷ್ ಎಷ್ಟು ಐಡಿಯಾ ಕೊಟ್ಟಿದ್ದಾನೆ ಅಂದ್ರೆ ಅವನು ಯೋಚನೆ ಮಾಡ್ತಾ ಇದ್ದಾನೆ ಏನೇನ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಅವ್ರು ಏನು ನೋಡ್ತಾ ಇರು, ಅವರೇನೇ ಬೇಗ ಹೇಳ್ಬಿಡ್ತಾರೆ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಹಂಗೆ ಮಾಡ್ತಾರೆ.
ಹ್ಮ್
ಹೇಳಿ ಹೇಳಿ ಎಕ್ಸೈಟ್ಮೆಂಟಲ್ಲಿ ಇದ್ದು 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 ಲಾಸ್ಟ್ಗೆ ಹಂಗೆ ಮಾಡೋದು ನೋಡ್ಕೊ.
ಜಾಸ್ತಿ ಎಕ್ಸೈಟ್ಮೆಂಟ್ ಅಲ್ಲಿ ಇರ್ಬೇಡ್ರಿ,
ಸೈಲೆಂಟ್ ಇರ್ಬೇಕು.
ಧನುಷ್
ನೀನ್
ನಾರ್ಮಲ್ ಆಗಿರಿ.
ಹೇಳ್ಬಿಡ್ತಾನೆ, ನಂಗೆ ಗೊತ್ತು.
ನಗ್ತಾ ಇದ್ರೆ ಇದು ಒಂದ್ ನಿಮಿಷ.
ಸರಿಯಾಗಿರೋದು ನನಗಲ್ಲ ಇರ್ತೀನಿ ಕಳ್ಳ
ನಿನಗೆ ಬರಲ್ಲ ಬಿಡ, ನಾನು ಎಷ್ಟೆಷ್ಟು ಹೇಳಿ ನೀನು ಮಾಡಲ್ಲ ಫ್ರ್ಯಾಂಕು.
ನಾನಾ
ನೋಡೋಣ,
ಯಾವ ಇವು ಇವೆಲ್ಲ?
ಚಾಲೆಂಜ್ ನೋಡೋಣ ನೋಡೋಣ ನೋಡೋಣ.
ಪ್ರಣವ್ ಬರ ಇಲ್ಲಿ. ಯಾಕೆ ಯೋಗ
ಏಯ್
ಗೈಸ್ ನೋಡಿ ಏನು ಪ್ರ್ಯಾಂಕ್ ಮಾಡೋಕ್ಕೆ ಏನೇನೆಲ್ಲ ಪ್ಲ್ಯಾನ್ ಮಾಡ್ತಿದ್ದಾರೆ.
ಇವ್ರು ಫ್ರಾಂಕ್ ಮಾಡೋವರೆಗೂ ನಾನು ಬಿಡಲ್ಲ.
ಏನೇನೋ ಐಡಿಯಾ ಮಾಡ್ತಾನೆ ಒಟ್ನಲ್ಲಿ ಇವತ್ತು ಪ್ರ್ಯಾಂಕ್ ಮಾಡ್ತಾನೆ.
ನೋಡಿ, ಇದ್ರ ಮೇಲೆ ಸ್ನೇ ಸೀರೆ ಇಟ್ಬಿಟ್ಟು ಹಿಂಗೆ ಕ್ಲೋಸ್ ಮಾಡಿಬಿಟ್ಟು ಶೋಭತೆ ಸೀರೆ ತಂದಿದ್ದಾರೆ ಅಂದ್ಬಿಟ್ಟು ಕೊಡ್ತಾರಂತೆ.
ನಿಮ್ಮ ಅಮ್ಮ ನಿಮ್ಮ ಅಮ್ಮಗಾದ್ರೂ ಕೊಡು, ರೂಪತ್ತೆಗಾದ್ರೂ ಕೊಡು, ನಂಗೆ ಗೊತ್ತಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಆಯ್ತಾ?
ಇಲ್ಲಾಂದ್ರೆ ಇವಾಗ ಇಕ್ಬಿಡೋಣ, ಇವಾಗ ಇಲ್ಲಿ ಇಲ್ಲಿ
ಬೇಡ,
ಬೇಡ ಬೇಡ, ಹಂಗೆ ಅಲ್ಲೇ ಇರಲಿ.
ಅಲ್ಲಿಕ್ಕಿದ್ರೆ ಏನ್ ನೋಡ್ತಾರೆ?
ಗೊತ್ತಾಗೋದಿಲ್ಲ.
ತೆಗೀತಾರಲ್ಲ ಅವರು.
ಬೇಡ ಇರೋ.
ಏ ಅವ್ರು ನೋಡಿರೋದು ಏನೋ ಅಲ್ಲಮ್ಮಯ್ಯ ಸೀರೆ.
ನೋಡಿದ್ರೆ ಏನು, ಸುಮ್ಮನೆ ಕೊಡಕ್ಕೆ ನಿನ್ ಸೀರೆ ನೋಡಕ್ ಬರ್ತಾ ಇದೀಯಾ?
ಓ ಸೂಸಿಂಡೆ ಇದೆ ಕದಾ ಇದಿ ಅಂತ ಎತ್ತಿದಿರ ಹಂಗೆ ಇದ್ಬಿಟ್ರೆ ಅಂತ.
ನೋ ಅನ್ನ ಅನ್ನ ನೋಡು ನೋಡು, ನಾವು ಎಲ್ಲ ಗೊತ್ತಾಗುತ್ತೆ.
ಏ ನೀವು ನೀನು ಇವಾಗೇ ಎಕ್ಸೈಟ್ ಆಗ್ತಿದ್ಯಾ ಅಪ್ಪು, ನೀ ಎಕ್ಸೈಟ್ ಆಗಬೇಡ.
ನೋಡಿಲ್ಲ ಅಂದ್ರೆ ನೀನು ಆ ರೂಪತಿ ಚೆನ್ನಾಗಿದೆ, ಎತ್ಕೊಂಡು ಒಂದ್ಸರಿ ನೋಡು, ಎತ್ಕೊಂಡು ಒಂದ್ಸರಿ ನೋಡು ಸುಮ್ಮನೆ ಹಂಗೆ.
ಇಲ್ಲ, ನಾನೆಲ್ಲ ಗೊತ್ತಾಗ್ಬಿಡುತ್ತೆ ಎತ್ಕೊಂಡು, ಬೇರೆಯವ್ರು ಹೇಳ್ಬೇಕು, ನಾನೆಲ್ಲ ಗೊತ್ತಾಗ್ಬಿಡುತ್ತೆ.
ಹ್ಮ್ ಪ್ರ್ಯಾಂಕ್ ಮಾಡ್ತಾ ಇರೋದು ನೀವು, ನೀವೇ ಹೇಳ್ಬೇಕು, ನಾವಲ್ಲ.
ನಾನು ಹೇಳ್ತೀನಿ ಬಿಡು,
ನಾವ್ ಏನಾದ್ರು ಗೊತ್ತಾಗ್ಬಿಡುತ್ತೆ.
ನಾನು ಹೇಳ್ತೀನಿ ಬಿಡಮ್ಮ.
ಓಕೆ.
ಹಾಯ್ ಪ್ರಗತಿ, ಯಾಕೆ ವಾಯ್ಸ್ ಒಂಥರ ಆಗ್ಬಿಟ್ಟಿದೆ?
ಕೋಲ್ಡಾ? ಯಾಕೆ, ಏನ್ ತಿಂದೆ? ಐಸ್ ಕ್ರೀಮ್ ತಿಂದ? ಮತ್ತೆ
ಮಾಡ್ತಾ ಇದ್ದೆ.
ಏನ್ ಮಾಡ್ತಾ ಇದೀಯಾ?
ವೆದರ್ ಹಂಗಿದೆ ಇವಾಗ,
ಐಸ್ ಕ್ರೀಮ್ ಮಾಡ್ತಾ ಇದ್ದೀನಿ.
ಮಾಡ್ತಾ ಇದೀಯಾ? ಏನ್ ಮಾಡ್ತಾ ಇದೀಯಾ?
ಐಸ್ ಕ್ರೀಮ್
ಐಸ್ ಕ್ರೀಮಾ? ಕೋಲ್ಡ್ ಮತ್ತೆ
ಕೋಲ್ಡ್ ಎಲ್ಲ ತುಂಬ
ನೋಡಿದ್ರ?
ತುಂಬ ಚಳಿ ಆಗ್ತೈತೆ.
ಹಾಯ್ ಹೇಳು, welcome ಹೇಳು, ಹೋಗ್ಲಿ.
Hi, welcome.
ಅಷ್ಟೇನಾ? ಬೇರೆ ಇನ್ನ ಹೇಳ್ಬೇಕು, ಏನೇನೋ ಹೇಳ್ಬೇಕು. ಏನ್ ಹೇಳ್ಬೇಕು ಹೇಳು?
ಫ್ಲಾಶ್
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅವೆಲ್ಲ ಹೇಳ್ಬೇಕು ನೀನು. ನೀನ್ ಬಂದ್ರೆ ಚೆನ್ನಾಗಿರುತ್ತೆ, ಹೇಳು.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಂಪ್ಲೇಂಟ್
ಕಂಪ್ಲೇಂಟ್ ಮಾಡ್ಬೇಕಂತ. ಅಯ್ಯೋ ಅಯ್ಯೋ, ನಮ್ಮ ಚಾನಲ್ ಕಂಪ್ಲೇಂಟ್ ಹೇಳ್ಬಿಟ್ಲು.
ನಮ್ ಪ್ರಗತಿ ಹೇಳಿದ್ದಕ್ಕೆ ಕಮೆಂಟ್ ಮಾಡಿ, ಹೆಂಗ್ ಹೇಳಿದ್ರು ಅಂತ.
ಏನ್ ಪ್ರಗತಿ, ನಮ್ಮ ಚಾನಲ್ ಕಂಪ್ಲೇಂಟ್ ಮಾಡ್ಬೇಕಾ? ಆ ಹೆಂಗೆ ನೀನು ಹಿಂಗೆ ಅನ್ಬಿಟ್ರೆ? ಅಯ್ಯ
ಕಂಪ್ಲೇಂಟ್ ಅಲ್ಲ, ಕಮೆಂಟ್.
ಕಮೆಂಟ್ ಮಾಡೋ ಕಂಪ್ಲೇಂಟ್ ಅಂತಿದೆ ಅಷ್ಟೇ.
ಏನ ಇನ್ನೊಂದ್ಸರಿ ಹೇಳು.
ಕಮೆಂಟ್.
ನಮ್ಮ ಪೂರ್ವಿನೂ ಹಂಗೆ ಕಂಪ್ಲೇಂಟ್ ಮಾಡಿ ಅಂತಿದ್ರು.
ಕಂಪ್ಲೇಂಟ್ ಮಾಡಿ. ಗೈಸ್ ನೋಡಿ, ಪಲಾವ್ ರೆಡಿ ಆಗಿದೆ. ಬಿಸಿ ಬಿಸಿ ಪಲಾವ್.
ಯಾರು ತಿಂತೀರಾ ಪಲಾವ್?
ಇಲ್ಲೇ ತಾನೆ ಪಲಾವು, ಇಲ್ಲೇ ಇದೆ ಪಲಾವು.
ಹಿಡ್ಕೋ ಹಿಡ್ಕೋ ಹಿಡ್ಕೋ.
ನಾನು ತಿನ್ನೋದು ಅದಕ್ಕೆ ಇಲ್ಲೇ ಇದೆ.
ಪ್ರಗತಿ ನೀನು ಹೊಸಬ್ಳಂತೆ ನೋಡ್ ಪ್ರಗತಿ, ನೋಡಿಲ್ವಾ ಆಂಟಿ ಅಂತ ಕೇಳು. ಗೈಸ್ ನಮ್ಮ ಆಂಟಿ ಇವಾಗ ಬಂದಿದ್ದಾರೆ. ಹಾಯ್ ಹೇಳಿ ಆಂಟಿ. ನಮ್ಮ ಅಜ್ಜಿ ಸುಮ್ಮನೆ ಕ್ಯಾಮ್ರಾ ಹಿಂಗೆ ಇಕ್ಕಿ ಸಾಕು ಎಷ್ಟು ಚೆನ್ನಾಗಿ ಹಾಯ್ ಅಂತಾರೆ ಗೊತ್ತಾ?
ಅಯ್ಯೋ ಅಬ್ಬಾ, ನನ್ನನ್ನು ಹೆಂಗೋ ತೆಗಿತಾರೆ ನಿನ್ ಕ ಇವರೆಲ್ಲ ಕಂಡಿಡಿಕಂತಾರೆ, ಈ ಅಮ್ಮನಿಗೆ ಯಾರು ಸಿಕ್ಕಲ್ಲ, ಈ ಅಮ್ಮನ ಪೆಕ್ಸ ಅಮ್ಮನ ಯಾರೋ ಒಬ್ಬ ಅಮ್ಮನ ಹಾಕ್ಬಿಡ್ತಾಳತ್ತ ಅಂತ ಅನ್ಕೊಂತಾರೆ.
ಎಷ್ಟು ದಿನದಿಂದ ಇದ್ದೀರಾ ನೀವು? ಏನು ಹೇಳಲ್ಲ.
ಅಲ್ಲ, ಅವರು ನಮ್ಮ ವಿಡಿಯೋ ನೋಡಿದಾಗ ಎಲ್ಲ ಈ ಫಿಕ್ಸ್ ಎಲ್ಲೋದ್ಲು ಅಂತ ಕೇಳ್ಬೇಕು
ನೀನು ಎಲ್ಲರೂ ಯಾವಾಗಲೂ ಯಾರ ಜೊತೆಗಿರ್ತಾರೋ ಅವ್ರನ್ನೇ ತೋರಿಸ್ತಾರಪ್ಪ.
ಹಾ ಅದೇ.
ಗೊತ್ತಾ?
ಹ್ಮ್ ಸೇಮ್ ಮಾತ್ರ ಹಾಕ್ಬಿಟ್ರೆ.
ಇವರು ಅಂತ ನನ್ಗೆ ಇವಾಗ ಹೆಂಗ್ ಬಂದಿತ್ತು ಗೊತ್ತಾ ಬಾಯಿಗೆ?
ನೋಡಿ ಹೆಂಗ್ ಹೇಳ್ತದಾರೆ.
ನಿನ್ ಕಸ್ಟಮರ್ ಅವ ನಂಗೆ ಬಾಯಿಗೆ ಬಂದ್ಬಿಟ್ಟಿತ್ತು. ನಿನ್ ಕಸ್ಟಮರ್ ಎಲ್ಲ ಫಿಕ್ಸ್
ಕಸ್ಟಮರ್ ಕಸ್ಟಮರ್ ಆ ಮೈಂಡಲ್ಲಿ ಇದ್ದಿದ್ದು ಅದೇ ಇದಾಗ್ಬಿಟ್ಟೈತೆ.
ಸೀರೆ ಓಪನ್ ಮಾಡು.
ಏನು ಓಪನ್ ಮಾಡ್ತೀಯಾ?
ಏನು ಸೀರೆ?
ಏ ಸುಮ್ಮನೆ
ಏನಂತ ಸುಮ್ಮನೆ ಏನಾಯ್ತು
ಓಪನ್ ಯಾಕೆ ಮಾಡೋದು ಈಗ? ಹ್ಮ್
ಓಪನ್ ಮಾಡು, ಓಪನ್ ಮಾಡು.
ಹ್ಮ್
ಏನಾಯ್ತು? ಏನೂ ಇಲ್ಲ.
ಯಾಕೋ ಅಳು ಬರಂಗಾಗ್ತಾ ಇದೆ.
ಯಜಮಾನ್ರು ಏನ್ ಸರ್ ನಾವ್ ಇನ್ನೊಂದ್ಸಲ ಬರ್ಬೇಕು ಬೇಡವಾ ಅಂತ ಅಂದಿದ್ದಕ್ಕೆ ಆಮೇಲೆ ಸರಿ ಹೋದ್ರೆ ಹೋಗ್ಲಿ
ಹ್ಞೂ, ಬಿರಿಯಾನಿ, ಸ್ಪೆಷಲ್ ವೆಜ್ ಬಿರಿಯಾನಿ.
ತಡಮ್ಮ.
ನಿಮ್ಗೆ ನೂರು
వండ్లేకుంటే ఇడ్చాలే, మీకు మాట్లాడಕ್ಕೆ ఇడ్చాలే.
ಯಾರಿಗೆ?
చూడమ్మా,
ಏ ಯಾಕೋ ಫ್ಲಾಪು
ಏಗ ನಾನು ಹೇಳದ್ನ ಇಲ್ಲ, ನೀನು ನೀನ್ ಪ್ರಾಬ್ಲಮ್ ಮಾಡ್ತೀಯ ಅಂತ ಹೇಳದ್ನ ಇಲ್ವಾ? ಹಂಗೆ ಆಯ್ತು.
ಹಿಂಗ್ ಬೀಸಾಕ್ದ, ಹಿಂಗೆ ಬೀಸಾಕ್ಬಿಟ್ಟು.
ಹಾ, ಅದ್ ತೆಗಿ ತೆಗೆದ್ ನೋಡಗಂಟ ನೀನ್ ಯಾಕೆ ತೆಗ್ದೆ ಅಮ್ಮ? ನೀನ್
ಇದೇನು ಫ್ಲಾಪು?
ಫ್ಲಾಪ್ ಮಾಡಿಬಿಟ್ಟ ಗೈಸ್ ಧನುಷ್ ಪ್ರ್ಯಾಂಕ್ನ.
ನಾನು ಹೇಳಿಲ್ಲ ನೀನ್ ಮಾಡೇ ಮಾಡ್ತೀಯ ಹಿಂಗೆ ಎಡವಟ್ಟು ಅಂತ, ಕರೆಕ್ಟಾ?
ಏನಾಗ್ತಾ ಇತ್ತ?
ಎಲ್ಲರೂ ಬಂದಾಯ್ತು, ಕೇಕ್ ಕಟ್ ಮಾಡೋಣ ಇವಾಗ.
ನಮ್ ಪೆಕ್ಸಾಂಟಿ
ಎಷ್ಟು ವರ್ಷ ಇವಾಗ?
ನಿನ್ನ ನಯನ ಬಂದಿಲ್ಲೇನೋ ಪ್ರಣವ್?
ಹದಿನೈದು
ಹದಿನೈದು ಕಂಪ್ಲೀಟ್, ಹದಿನೈದು ಬೀಳ್ತಾ ಇದೆಯಾ?
ಬರಲ್ವಂತ?
ಹದಿನೈದು ಬೀಳ್ತೀನಿ.
ಕೇಳು, ಫಸ್ಟ್ ಫಸ್ಟ್ ಕೇಳು.
ದೊಡ್ಡವನಾಗ್ಬಿಟ್ಟೆ ನೀನು.
ದೊಡ್ಡವನಾಗಿರೋದಕ್ಕೆ ನಮ್ ಗೌತಮ್ ಕಟ್ಟಿಂಗ್ ಹಂಗ್ ಮಾಡ್ಸಿರೋದು, ಹಂಗ್ ಮಾಡ್ಸಿಲ್ಲ cutting.
Happy birthday to you, happy birthday to you, happy birthday to you Gautam.
ಅಲ್ಲಿ ಲೈಟ್ ಇರೋದಕ್ಕೆ Shadow ಬೀಳುತ್ತೆ.
ಅದು ನಿಮ್ಮ ಅಪ್ಪನ ಇಸ್ಕೋಬೇಕಲ್ಲೇನು? ಒಂದ್ ವರ್ಷನೂ ಇದ್ದಿಲ್ಲ.
ಈ ವರ್ಷನೂ ಇಲ್ಲ, ಏಪ್ರಿಲ್ ಹತ್ತು ಗಂಟೆಗಂತೆ ಬರೋದು.
ಹ್ಞೂ,
ಇಸ್ಕೋಬೇಕು ಇವತ್ತ, ಇವತ್ತು ಇಸ್ಬೇಕಾಗಬೇಕಾಯ್ತು. ಒಂದ್ ವರ್ಷನೂ ಇಲ್ಲ.
Fifteen.
ಏನು ಮಾಡೋಕ್ಕಾಗಲ್ಲ.
ಯಾವಾಗ ಪೂಜೆ ಒಂದ್ ವರ್ಷ ಮಗು ಬರ್ತದೆ ನಿಮ್ಮ ಅಪ್ಪನ.
One, two, three, four, five, six, seven, eight, nine, ten, eleven, twelve, thirteen, fourteen, fifteen.
Next ವರ್ಷಗೂ ವರ್ಷಕ್ಕೂ ಸೇರಿ ಇವತ್ತೇ ಹೊಡೆದ್ಬಿಟ್ಟಿದ್ದೀರ ಬಿಡ್ರ.
ನಾನು ಅವನು
Happy birthday.
Gautam bhaiya.
Birthday ಬರ್ಡೇ ಬಾಯ್.
ನಿಂತ್ಕೊಳ್ರಿ ಹಂಗೆ, ನಿಂತ್ಕೊಮ್ಮ ಅಲ್ಲೇ.
ಓಡಿ ಓಡಿ ಬರ್ತಾ ಇದ್ದಾರೆ. ವಿಡಿಯೋ ಓದ್ದ ಅಲ್ಲಿಗೆ.
ಮಾಡ್ತಿಲ್ಲ.
ಹಾಂ, ಡನ್.
ಏ ಪೂಜಾಕ್ಕಿಂತ ಉದ್ದ ಇದೆಯಲ್ಲೋ.
ನಾನೇ ಇಸ್ಕೊಂಡಿದ್ದು.
ಇಲ್ಲಿ ಕ್ಲಿಕ್ ಮಾಡಬೇಕು ಫೋಟೋಸ್ಗೆ.
ಹೌದಾ? ಹಂಗಾದ್ರೆ ನಿಂದು ಬಂದಿರಲ್ಲ.
ಫೋಟೋ ತೆಗಿಬೇಡ್ರಿ ಅವನ್ನ.
ಇರಿ, ಆಮೇಲೆ ಕ್ಲಿಕ್ ಮಾಡ್ತೀನಿ ನಿಂದು ಇನ್ನೊಂದ್ಸತಿ.
ಇವ್ನು ನೋಡು.
ಹಾ, ಧನುಷ್ ಬರ್ತಡೇ ದಿವಸ ಅಂತೂ ಹಾಕೊಂಡ್ ಕೂತಿದ್ದೆ.
ಅದೇ.
ಹಾ, ಫೋಟೋಗೂ ಬರ್ಲಿಲ್ಲ ಅವನು.
ಹೋಗ್ರಿ ನೋಡ್ರಿ ನೋಡ್ರಿ.
ನನ್ ಮಗ ತಿನ್ನಿಸ್ತಾನೆ ಕೇಕ್ ಸಾಕು ನನ್ಗೆ, ನನ್ ಫೋಟೋ ತೆಗೀರಿ ನನ್ಗೆ ಸಾಕು, ಕೇಕ್ ಎಲ್ಲ ಬೇಡ.
ಏ ಇರೋ.
ಏ ಬೇಡ, ಸುಮ್ಮನೆ ಇರೋ.
ಏ ಬಳಿ ಬೇಡ, ಸರಿಯಾಗಿ ಕೊಡು. ಕೈ ತೆಗಿ, ಸೊಂಟದ ಮೇಲೆ ಹೆಂಗ್ ಕೈ ಸೊಂಟ ನೋಡ್ತಿದ್ದ.
ಇಸ್ಕೊಳ್ಳು. ಗಿಫ್ಟ್ ಗಿಫ್ಟ್ ಅಂದ್ರೆ ಏನ್ ತರೋದು? ಇಲ್ಲ ಚಿಕ್ಕ ಮಗು ಆದ್ರೆ ಏನೋ ಗಿಫ್ಟ್ ತರ್ಬೋದು.
Mysore silk saree.
ಅವಾಗಿಂದ ಮೈಸೂರು ಸಿಲ್ಕ್ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ ಇದೆ ಗೈಸ್, ಮೈಸೂರು ಸಿಲ್ಕ್ ಸ್ಯಾರಿ ನಮ್ ಧನುಷ್ ಕೊಟ್ಟಿರೋದು. ಓಪನ್ ಮಾಡ. ಅವನು ಅವಾಗಿಂದ ಹೇಳ್ತಾನೆ ಅವನೇ.
ಅದ ನಾ ಕೊಡು ಪೆದಡಪ್ಪಯ್ಯ.
ಏ ಇರು, ಕೇಕ್ ತಿನ್ಸ್ಬಿಡ್ಲಿ. ಹೋಗಿ ಆಂಟಿ ನೀವು.
ಹೋಗ್, ನಿಂದು ಅವಾಗ ಫೋಟೋ ಬಂದಿಲ್ಲ, ಫೋಟೋ ಬಂದಿಲ್ಲ ಇರು.
ಕೇಕ್ ಬೇಡ, ಅಲ್ಲಿ ನಿಂತ್ಕೊಳ್ಳು.
ಏಯ್ ಅಲ್ಲೇ ಇರು ಧನುಷ್. ಹಾಂ ಓಕೆ.
ಹೋಗೋ ಫ್ರೆಂಡು ಒಬ್ಬನೇ ನಿನ್ನ ಫ್ರೆಂಡು. ನೀನು ನಮ್ಮ ಲಿಖಿಲ್ ಥರ ಒಬ್ಬನ್ನೇ ಫ್ರೆಂಡ್ ಮಾಡ್ಕೊಂಡಿದ್ದೆ.
ನಮ್ ಧನುಷ್ ತರ ಇರ್ಬೇಕು ನೋಡಿ.
ಬಾ ಬಾ ಬಾ, ಡ್ರೆಸ್ ಹಾಕೋ ಬಂದಿರೋದು ಫೋಟೋ ತಗೊಂತಾರಂತ ನೋಡಿ ಹೆಂಗಿದೆ.
ಕೇಕ್ ಬೇಡ. ಬಂತಾ?
ಹ್ಮ್
ಕೈ ಕೆಳಗಡೆ ಇಟ್ಬಿಡು.
ಪಣಾವ್ ಈ ಸೈಡ್ ಬಾ ಪಣಾವ್ ನೀನು.
ಪಲಾವ್.
ಡನ್.
ಧನುಷ್ ಬಾ, ಜಾಸ್ತಿ ಆಗೋಗ್ಬಿಟ್ಟ ನೀನು ಅಳುವೆ
ಅಲ್ಲ, ದೊಡ್ಡವನಾಗ್ಬಿಟ್ಟ ದೊಡ್ಡವನು.
ಹಾಗೆ.
ಹಾ, ನನ್ಗೆ ಗೊತ್ತು. ನೀವಿಬ್ರು ಏನ್ ಟ್ಯೂಷನ್ ಅಲ್ಲಿ ಏನು?
ನಿಂತ್ಕೊಳ್ರಿ ಹಂಗೆ.
ಮೂತಿ ಮೇಲಿದೆ ತೋರ್ಸ್ಕೊ.
ಚಲೋ, ಗ್ರೂಪ್ ಫೋಟೋ ತಗೊಳ್ಳೋಣ ಹಂಗೆ.
ಕೊಡ್ರಿ ರೀ.
ಏನ್ ಕೊಡ್ರಿ?
ಗೈಸ್ ನೋಡಿ ಗೈಸ್, ನನ್ನ ಗಿಫ್ಟ್ ಅದೆಷ್ಟು ಚೆನ್ನಾಗಿ ಕಾಣಿಸ್ತದೆ, ಅದರಲ್ಲಿ ಚೆನ್ನಾಗಿಲ್ಲ ಅಂತೆ.
ಏ, ನಿನ್ ಗಿಫ್ಟ್ ಎಲ್ಲಿ?
ಮೊನ್ನೆನೆ ಕೊಟ್ಬಿಟ್ನಲ್ಲ.
ಏನು ಕೊಡಿಸ್ಬಿಟ್ಟೆ? ಅಂಡರ್ವೇರಾ?
ದೊಡ್ಡದು.
ಪರ್ಪಲ್ ಕಲರ್ ಶರ್ಟು
ನೂರು ರೂಪಾಯಿ ಮೀಶೋ.
ಸೆಲೆಕ್ಷನ್ ಮಾಡಿ ಸೆಲೆಕ್ಷನ್ ಮಾಡಿದ ಯಾರು? ನೀನು ತಾನೇ?
ತಗೋಬಂದು ನನ್ನ ಕಡೆಯಿಂದ ಗಿಫ್ಟು. ಬಾಕ್ಸ್ ಅವ್ರದ್ದು, ಅದ್ರೊಳಗಡೆ ಇರೋದು ನಂದು.
ಹ್ಞೂ.
ಅದ್ರಲ್ಲಿ ಎಕ್ಸ್ಟ್ರಾ ಹಾಗೆ ಐತೈತೆ.
ಆ ಹೌದಾ, ಅದ್ರಲ್ಲೇ ಆಯ್ತಾ? ಓಕೆ, ಪರವಾಗಿಲ್ಲ ಬಿಡು.
ಗೈಸ್, ಯಾರ್ದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಗೈಸ್.
ಇದು ನಮ್ಮ ಪೂಜಾ ಕೊಟ್ಟಿರೋದು, ಇದು ನಾನು ಕೊಟ್ಟಿರೋದು.
ಪ್ಯಾಂಟು ಬೇರೆಯವ್ರದ್ದು.
ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆ ನೋಡು.
ಹ್ಮ್, ಚೆನ್ನಾಗೈತೆ.
ಈಗ ಪರ್ಸ್ನಲ್ ಡಿಸ್ಕಸ್ ಆಗಲ್ಲ ಸುಮ್ಮನೆ.
ಅವನು ಸಣ್ಣ ಇದ್ದಾನೆ.
ಹ್ಞೂ, ಹಾಕ್ಬೇಕು ಹಿಂಗೆ ಹಿಂಗೆ.
ಹೊಡೆದು ಬಿಡ್ತೀಯ.
ಚೆನ್ನಾಗಿಲ್ಲ ಅಂತೆ, ಚೆನ್ನಾಗಿಲ್ಲ.
ವಿಡಿಯೋ ಹಂಗೆ ಹಾಕ್ಬಿಡು.
ಹ್ಞೂ.
ಹ್ಞೂ, ಶಾರ್ಟ್ ಕೊಡು, ಶಾರ್ಟ್ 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 ಹಾಕು.
ಪಟ್ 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 ಅಂತ ಹೊಡಿತಾ ಇರೋದು ಹಿಂಗೆ.
ಪಟ್ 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 ಅಂತ
ಇದೇನಲ್ಲಿ ನಾನು ಸರಿ ಪಟ್ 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 ಅಂತೀನಿ.
ಡ್ಯಾಡಿ, ಎರಡು ಕಾರ್ಗೋ.
ಬಂದ್ರು ಇದ್ರೊಳಗಡೆ ಹಂಗೆ.
ಅದ್ರ ಮೇಲೆ ಹಾಕ್ಬಿಡು.
ಪರವಾಗಿಲ್ಲ ಬಿಡು.
ಸೇಮ್ ಅದೇ ಥರ.
ನೀನು ಸ್ವಲ್ಪ ದಪ್ಪ ಆಗು, ಕರೆಕ್ಟಾಗಿ ಸೈಜ್ ಸಿಗುತ್ತೆ.
ಹಾ, ದಪ್ಪ ಹಾಕು.
ಹ್ಞೂ, ಮತ್ತಿನ್ನೇನು. ಹ್ಞೂ,
ಬುಟ್ಟೆಲ್ಗೋ ಮೆತ್ಕೊಂಡ್ಬಿಟ್ಟು ಅದ್ರ ಮೇಲೆ
ಮೇಲೆ ನೋಡು, ನೀನು ನೀನು ನೋಡು.
ನಮ್ಮ ವಿನೋದ ಅವ್ರು ಇವಾಗ ಬಂದವ್ರೆ ಲೇಟಾಗಿ.
ಟಿವಿ ನೋಡ್ತಾ ಇದ್ದೆ ಫೋನ್.
ವಿನೋದ, ಕೇಕ್ ಎಲ್ಲ ಖಾಲಿ ಆದ್ಮೇಲೆ ಬಂದಿದೆಯಲ್ಲ ವಿನೋದ.
ಏನು ಮಾಡೋದು, ಟೈಮ್ ನಮ್ಮ ಮದುವೆ ಆಯ್ತು, ಕೇಕ್ ಇಲ್ಲ, ಡಬಲ್ ತಿನ್ನಕ್ಕೆ.
ಟೈಮ್ ಹನ್ನೆರಡು ಗಂಟೆ.
ಕೇಕ್ ಬದಲು ಜಾಮೂನ್ ಕೊಟ್ಟವ್ರೆ.